Leather seat, back power, gear lever, button push start ಇಲ್ಲ, ಏನೋ ಆ ಥರ ಇಲ್ಲ. ಈ ಥರ ಒಳಗಡೆ ಐತೆ, ಈ ಥರ ಒಳಗಡೆ ಐತೆ. ಹೋಗಿದೆ ಇದು. ಎಲ್ಲ ಐತೆ ನೋಡಪ್ಪ. ಬರಲ್ಲ ಅಂತ ಕಾಣೋದು ಗಾಡಿ. Leather seat, full leather seat ಐತೆ. ಕಂಫರ್ಟಬಲ್ ಆಗಿದ್ದಾನೆ, ಕಂಫರ್ಟಬಲ್ ಇದೆ. ಹ್ಞೂ ಫುಲ್ ಕಂಫರ್ಟಬಲ್ ಆಗಿದೆ ಗಾಡಿ. ಇಂಜಿನು ಗಿಂಜಿನು ಆ ಥರ. ಡೋರು ಪವರ್ ವಿಂಡೋ ಇಲ್ಲ ಅಷ್ಟೇ. ಕಂಫರ್ಟಬಲ್ ಆಗೈತೆ ನೋಡೋಕ್ಕೆ. ಫುಲ್ ಕಂಫರ್ಟಬಲ್ ಆಗಿದೆ ಗಾಡಿ.
ಸ್ವಲ್ಪ ಇದು ಫೋರ್ ಹಂಡ್ರೆಡ್ ಇಲ್ಲ ಯಪ್ಪ, ಇದು ಇದು ಫೋರ್ ಹಂಡ್ರೆಡ್ ಇಲ್ಲ, ಈಚೆ ಕಡೆ ಫೋರ್ ಹಂಡ್ರೆಡ್ ಇಲ್ಲ. ಹ್ಞೂ ಸ್ವಲ್ಪ ಇದೈತಿ, ಫುಗ್ ಲ್ಯಾಂಪ್ಸ್ ಲೈಟ್ ಐತಿ. ಮತ್ತು ಈ ಥರ ಐತಿ. ಹ್ಞೂ ಬ್ರೇಕು, ಆಕ್ಸಿಲೇಟರ್ ಬ್ರೇಕು ಅದು ಕರೆಕ್ಟಾಗೈತೆ, ಅಂತೆಲ್ಲ ಕರೆಕ್ಟಾಗಿದೆ. ಹ್ಞೂ ಮ್ಯೂಸಿಕ್ ಸಿಸ್ಟಮು. ಹ್ಞೂ ಇಲ್ಲ, ಏನು ಬೇಡ,
ಸೂಪರ್ ಐತಪ್ಪ
ಗಾಡಿ ಸಖತ್ತಾಗಿದೆ. ಅದನ್ನ ನೋಡೇ ನಮ್ಮಪ್ಪ ಎಲ್ಲ ಆ ಥರ ತೊಗೋಬೇಕಂದಿರೋದು.
ಗಾಡಿ. ಅದು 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 ಶೇಪ್ ನೋಡೋಣ, ಶೇಪ್ ನೋಡೋಣ ಹೆಂಗೈತಿ
ನಾವು ಹುಡುಕ್ತಾ ಇರೋದೇ Chevrolet Beat.
ಗಾಡಿ. ನಿಲ್ಸಿ ಗಾಡಿ ನಿಲ್ಸಿ ಹುಡುಕ್ತಾರೆ, ಹುಡುಕ್ತಾರೆ.
ಇರಲ್ವ ಇದು ಮೇಲೆ ಡಿಕ್ಕಿ? ಡಿಕ್ಕಿ ಇರಲ್ವಾ?
ಹೋಗಿ ಮಾಡ್ಬೇಕು ಹಂಗೆ ಒಳಗೆ.
ಒಳಗಡೆ
ಇನ್ನು ಸಂಡೆ ಬಂದ್ಬಿಟ್ಟು ಸಾಕು. ಸಂಡೆ ಬಂದರೆ ಜಾಸ್ತಿ ಬೆಲೆ ಬೇಳೆ ಮಾಡೋದು ಜಾಸ್ತಿ ಸಂಡೆ ಬರ್ತಾರೆ.
ರವಿವಾರ ಹತ್ತಿ ಬಂದರೆ ಮುಗೀತಷ್ಟೇ.
ಹ್ಞೂ
ಇಂಜನ್ ಏನೋ ಒಂಥರ ಪ್ರಾಬ್ಲಮ್ ಇದೆ.
ಯಾರಪ್ಪ ಸಾಂಗ್ ಹಾಕಿರೋದು?
ಇದೇನಣ್ಣ ಈ ಥರ ಈ ಥರ ಫಸ್ಟ್ ಇರೋದಾ ಅಥವಾ ಏನು
ಹೌದು,
ಈ ಥರ ಆಯಿಲ್ ಸೀಲು
ಆಯಿಲ್ ಸೀಲ್ಡ್ ಹಾಕೊಬೇಕು ಸರ್. ಮೇಲ್ಗಡೆ ಸೀಲಿಂಗ್ ಪ್ಯಾಕೆಟ್ ಬರುತ್ತೆ, ಅದು ಹಾಕೊಬೇಕು.
ಹೋಗಿದೆ ಇದು ಸೀಲ್ ಪಲ್ಲಿಕು?
ಹ್ಞೂ, ಸೀಲ್ ಪ್ಯಾಕೆಟ್ ಸಣ್ಣದಾಗಿ ಲೀಕೇಜ್ ಇದೆ, ಸೀಲ್ ಪ್ಯಾಕೆಟ್ ಹಾಕೊಳ್ಳಿ, ಚೆನ್ನಾಗಿದೆ ಇಂಜಿನ್.
ಡೀಸೆಲ್ಲ ಪೆಟ್ರೋಲಾ?
ಪೆಟ್ರೋಲ್
ಮೈಲೇಜು ಹದಿನೈದು, ಕರೆಕ್ಟ್ ಹದಿನೈದು.
ಹದಿನೈದು ಬರುತ್ತೆ.
ವಿಡಿಯೋ ಮಾಡ್ತಾ ಇದ್ದೀನಿ, ಕರೆಕ್ಟಾಗಿ ಹೇಳಿ, ಇಲ್ಲಾಂದರೆ ಅಲ್ಲಿ ನಾವು ಅಪ್ಪರಿಗೆ ಕಳ್ಸ್ಬೇಕು ಅದಕ್ಕೆ.
ಇಲ್ಲ ಸರ್, ಅಷ್ಟೇ, ಬೇರೆ ಏನು ಖರ್ಚಿಲ್ಲ.
ಕರೆಕ್ಟಾಗಿದೆ.
ಬೇಕಾದ್ರೆ ಮೆಕ್ಯಾನಿಕ್ ಕರ್ಕೊಬಂದು ಚೆಕ್ ಮಾಡಿಸಿ, ತೊಂದರೆ ಇಲ್ಲ.
ಮೆಕ್ಯಾನಿಕೇ ಕರ್ಕೊಂಬರ್ತೀವಿ ನಾವು ಬರುವಾಗ.
ಕರ್ಕೊ ಬಂದುಬಿಡಿ, ತೊಂದರೆ ಇಲ್ಲ. ಇನ್ನೂ ಎರಡು ಗಾಡಿ ಇದೆ ನೋಡೋದು.
ಇದೆ ಆಚೆ ಒಂದಿದೆ.
ಹೌದು, ಕರ್ಕೊಬಂದುಬಿಡಿ, ಚೆಕ್ ಮಾಡಿಸಿ ನಿಮ್ಮ.
ಇವಾಗ ನಾವು ಬೋತು ಖರ್ಚು ಗಿರ್ಚು ಆ ಥರ ಮಾಡೋ ಥರ ಏನಿಲ್ಲಲ್ವ?
ಏನಿಲ್ಲ.
ಯಾಕಂತ ಮೊದಲೇ ಅಲ್ಲಿಂದ ಕಷ್ಟಪಟ್ಟು ದುಡ್ದೇ ತೊಗೋಬೇಕಂತ ಆಸೆ.
ಇಲ್ಲ, ನಾರ್ಮಲ್ ಸರ್ವಿಸ್ ಒಂದು ಮಾಡಿಕೊಡಿ ಸರ್.
ನಮ್ಮಲ್ಲಿ ಹುಬ್ಳಿಯಲ್ಲೆಲ್ಲ ಮಾಡ್ತಾರೆ ನಾರ್ಮಲ್ ಸರ್ವಿಸು.
ಒಂದು ಮಾಡಿಕೊಡಿ.
ಆಕ್ಸಿಡೆಂಟ್ ಆಕ್ಸಿಡೆಂಟ್ ಏನಿಲ್ಲ ಆ ಥರ, ಬಟ್ ಶೋರೂಮಿಂದ ಬಂದಿರೋದು. ಇದು ಕೂಲೆಂಟಾ?
ಹ್ಞೂ ಇದು ಟೋಟಲ್ ಇದು.
ಇದು ಕೂಲೆಂಟು, ಇದು ಪವರ್ ಸ್ಟೇರಿಂಗ್ ಇಲ್ಲ.
ಅದು ಕೂಲೆಂಟು, ಅದು ಪಕ್ಕದಲ್ಲಿ ಪವರ್ ಸ್ಟೇರಿಂಗ್ ಆಯಿಲು, ಅದು ಕ್ಲಚ್ಚು ಬ್ರೇಕ್ ಆಯಿಲು.
ಇದು ಆಯಿಲ್, ಇದು ವಾಟರ್ ಇದು.
ಒಂದು ಸಾವಿರ ಓಡಿಸ್ತದೆ, ಓಡಿಸಿ ಸರ್. ಒಂದು ಸಾವಿರ ಓಡಿಸ್ಬೋದು,
ಕೂತ್ಕೊಂಡು ತೊಗೊಂಡೋಗಿ ಒಂದು ಸಾವಿರ ಓಡಿಸ್ಕೋಬೋದು ಆರಾಮಾಗಿ,
ಆರಾಮಾಗಿ ಓಡಿಸಿ. ಒಂದು ಒಂದೂವರೆ ಸಾವಿರ ಓಡುತ್ತೆ.
ಆಮೇಲೆ ಚೇಂಜ್ ಮಾಡ್ಕೋಬೋದು. ಇದು ಹಾರ್ನ ಹಾರ್ನ ಹಾರ್ನ್ ಹಾರ್ನ್
ಹ್ಞೂ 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 ಸರ್, ಹಾಂ.
ಬಂತೆ ಕೊಟ್ಟಿರ್ತಾರೆ. ಹಾಕಿಬಿಡಿ.
ಬಿಡಿ ಬಿಡಿ ಬಿಡಿ.
ಸೈಡ್ ಗೇಡು ಗ್ಲಾಸನ್ನ ಚೇಂಜ್ ಮಾಡಿಲ್ಲ, ಆ ಥರ ಮಾಡಿದಾರ ಮಾಡಿದಾರ ಅಂತ ಕಾಣುತ್ತೇನೋ.
ಗ್ಲಾಸ್ ಚೇಂಜ್ ಆಗಿದೆ,
ಅದು ಮ್ಯಾನುಫ್ಯಾಕ್ಚರ್ ಆಗಿರೋ ಡೇಟ್ ಇಲ್ಲ,
ಗ್ಲಾಸ್ ಚೇಂಜ್ ಆಗಿದೆ.
ಚೇಂಜ್ ಆಗಿದೆ ಗ್ಲಾಸ್. ಅದು ಇದೊಂದೇನಾ ಅಥವಾ ಏನು ಇಡೀ ಮಾಡಿಸ್
ಇಲ್ಲ ಇಲ್ಲ, ಅವೆಲ್ಲ ಚೇಂಜ್ ಆಗಿಲ್ಲ, ಅದೊಂದು ಸ್ವಲ್ಪ.
ಇದು ಒಂದು ಆಗಿದೆ ಚೇಂಜ್ ಅಷ್ಟೆ. ಹ್ಞೂ ಆಗಿದೆ ಚೇಂಜ್ ಗ್ಲಾಸು.
ಇಲ್ಲ ಇಲ್ಲ ಆಗಿಲ್ಲ.
ಈಗ ಆಗಿಲ್ವಾ? ಆಗಿಲ್ಲ, ಚೇಂಜ್ ಗ್ಲಾಸ್ ಆಗಿಲ್ಲ ಅಣ್ಣ. ಟೈರ್ ನೈಂಟಿ ಪರ್ಸೆಂಟ್ ಇಲ್ಲ ಹೋಗಿದೆ, ಟೆನ್ ಪರ್ಸೆಂಟ್ ಇಲ್ಲ, ನೈನ್ ಟೆನ್ ಪರ್ಸೆಂಟ್ ಟೈರ್.
ಓಡಿಸ್ಬೋದು, ಓಡಿಸಿ ಸರ್. ಇನ್ನೂ ಹತ್ತು ಸಾವಿರ ಓಡುತ್ತೆ ಟೈರು, ಇನ್ನೂ ಹತ್ತು ಸಾವಿರ ಓಡುತ್ತೆ ಟೈರು.
ಹಾಂ ಹೊಡ್ತಾನ ಅದು ಒಟ್ಟು ಇಲ್ಲಿಂದ ನಮ್ಮ ಊರಿಗೆ ಹೋದ್ರೆ ಸಾಕು.
ಇಲ್ಲ, ಆರಾಮಾಗಿ ಇನ್ನೂ ಹತ್ತು ಸಾವಿರ ಓಡಿಸಿ ಇದೇ ಟೈರು.
ತೊಗೊಂಡು ಹೋದ್ಮೇಲೆ ಸ್ವಲ್ಪ ಟೂರ್ ಮಾಡೋಕೆ ಸಾಕು.
ಸೈಲೆನ್ಸರು. ಹಾಂ ಅಣ್ಣ, ಏನಾಯ್ತಣ್ಣ? ಈ ಕಡೆ ಇದೆ.
ಸ್ಟಾರ್ಟ್ ಮಾಡ.
ಬ್ಯಾಟ್ರಿಲಿ ಹೋಗಿದೆಯಾ? ಅಂದರೆ ಜಾಸ್ತಿ ಜಾಸ್ತಿ ದಿನ ತರದ್ಮೇಲೆ ಹಂಗೆ ಆಗ್ಬೋದಿರ್ಬೋದು.
ಸ್ಟಾರ್ಟ್ ಮಾಡ.
ಹಾಂ ಅಣ್ಣ, ಗಾಡಿ ಸ್ಪೀಡ್. ಅಣ್ಣ ಸ್ವಲ್ಪ ಜಕ್ಲೇಟರ್ ಸ್ಪೇಸ್ ಮಾಡಂತ ಹೇಳು.